ನಮಗೆ ಏನು ನಮ್ಮ ತಲೆಗೆ ಏನು ವಿಚಾರಣೆ ಬರ್ತಾ ಇಲ್ಲ, ಏನು ಮಾತಾಡಬೇಕಂತ ಗೊತ್ತಾಗ್ತಾ ಇಲ್ಲ. We are in the shock. ಮಗನ್ಕಿಂತ ಜಾಸ್ತಿ ಇದ್ದವನಿಗೆ ನಾವು ಕಳ್ಕೊಂಡಿದ್ದೀವಿ. ಇದ್ರ ಬಗ್ಗೆ ಇವತ್ತು ನಾನು ಈಗ ಈಗಾಗಲೇ I G commissioner ಮತ್ತು ಎಸ್ ಪಿಗೆ ನಾನು ಮಾತಾಡಿದ್ದೀನಿ. ಅವರು ಏನು ರಿಕ್ರೂಟ್ಮೆಂಟಲ್ಲಿ ಬಿಜಿ ಇದ್ದಾರೆ. ಅವ್ರ ಜೊತೆ ನಾವು ಮೀಟಿಂಗ್ ಮಾಡ್ತೀವಿ ನಾವು. ಈಗ ಆಗಬಾರ್ದು ಇದು. ಡೆಮೋಕ್ರಸಿಯಲ್ಲಿ, ಪ್ರಜಾಪ್ರಭುತ್ವದಲ್ಲಿ ಇದು ಸರಿಯಲ್ಲ. ನಮಗೆ ಏನು ನಮ್ಮ ತಲೆಗೆ ಏನು ವಿಚಾರಣೆ ಬರ್ತಾ ಇಲ್ಲ, ಏನು ಮಾತಾಡಬೇಕಂತ ಗೊತ್ತಾಗ್ತಾ ಇಲ್ಲ. We are in the shock. ಮಗನ್ಕಿಂತ ಜಾಸ್ತಿ ಇದ್ದವನಿಗೆ ನಾವು ಕಳ್ಕೊಂಡಿದ್ದೀವಿ. ಇದ್ರ ಬಗ್ಗೆ ಇವತ್ತು ನಾನು ಈಗ ಈಗಾಗಲೇ I G commissioner ಮತ್ತು ಎಸ್ ಪಿಗೆ ನಾನು ಮಾತಾಡಿದ್ದೀನಿ. ಅವರು ಏನು ರಿಕ್ರೂಟ್ಮೆಂಟಲ್ಲಿ ಬಿಜಿ ಇದ್ದಾರೆ. ಅವ್ರ ಜೊತೆ ನಾವು ಮೀಟಿಂಗ್ ಮಾಡ್ತೀವಿ ನಾವು. ಈಗ ಆಗಬಾರ್ದು ಇದು. ಡೆಮೋಕ್ರಸಿಯಲ್ಲಿ, ಪ್ರಜಾಪ್ರಭುತ್ವದಲ್ಲಿ ಇದು ಸರಿಯಲ್ಲ. ನಮಗೆ ಏನು ನಮ್ಮ ತಲೆಗೆ ಏನು ವಿಚಾರಣೆ ಬರ್ತಾ ಇಲ್ಲ, ಏನು ಮಾತಾಡಬೇಕಂತ ಗೊತ್ತಾಗ್ತಾ ಇಲ್ಲ. We are in the shock. ಮಗನ್ಕಿಂತ ಜಾಸ್ತಿ ಇದ್ದವನಿಗೆ ನಾವು ಕಳ್ಕೊಂಡಿದ್ದೀವಿ. ಇದ್ರ ಬಗ್ಗೆ ಇವತ್ತು ನಾನು ಈಗ ಈಗಾಗಲೇ I G commissioner ಮತ್ತು ಎಸ್ ಪಿಗೆ ನಾನು ಮಾತಾಡಿದ್ದೀನಿ. ಅವರು ಏನು ರಿಕ್ರೂಟ್ಮೆಂಟಲ್ಲಿ ಬಿಜಿ ಇದ್ದಾರೆ. ಅವ್ರ ಜೊತೆ ನಾವು ಮೀಟಿಂಗ್ ಮಾಡ್ತೀವಿ ನಾವು. ಈಗ ಆಗಬಾರ್ದು ಇದು. ಡೆಮೋಕ್ರಸಿಯಲ್ಲಿ, ಪ್ರಜಾಪ್ರಭುತ್ವದಲ್ಲಿ ಇದು ಸರಿಯಲ್ಲ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.